ನಿಮ್ಗೊಂದ್ ಕ್ವಶನ್ ಕೇಳಲಾ?
ಕೇಳಿ.
ಕ್ಯಾಮ್ರಾ ಯಾವಾಗ್ಲೂ ರೌಂಡ್ ಆಗಿರುತ್ತೆ, ಆದ್ರೆ ಫೋಟೋ ಹಿಡಿದ್ರೆ ಮಾತ್ರ ಏನಕ್ಕೆ ಸ್ಕ್ವೇರ್ ಶೇಪ್ ಅಲ್ಲಿ ಬರುತ್ತೆ?
ಯಾಕಂದ್ರೆ ಕ್ಯಾಮ್ರಾ ರೌಂಡ್ ಆಗಿರುತ್ತೆ, ಸ್ಕ್ರೀನ್ ರೌಂಡ್ ಆಗಿರಲ್ಲ, ಅದಕ್ಕೆ.
ಸರಿ ಆಯ್ತು, ಇದೊಂದು ಕ್ವಶನ್. ಒಬ್ಬ ವ್ಯಕ್ತಿ ಸ್ಪೇಸ್ ಹೋದ್ರೆ, ಚಂದ್ರನ ಮೇಲೆ, ಮಾರ್ಸ್ ಮೇಲೆ, ಯಾವ್ದ್ರ ಮೇಲಾದ್ರೂ ಹೋದ್ರೆ ಅವ್ರ ಹೆಂಡತಿ ವಿಧವೆ ಆಗ್ಬಿಡ್ತಾಳ? ಯಾಕಂದ್ರೆ ಅವ್ರ ಗಂಡ ಇವಾಗ ಈ ಭೂಮಿ ಮೇಲಿಲ್ಲ.
ಇದನ್ನ ನೀವು ಅವ್ರ ಹೆಂಡತಿ ಹತ್ರನೇ ಕೇಳ್ಬೇಕು.
ನಿಮ್ಗೆ ಟಿಪ್ಸ್ ಕೊಡ್ತೀನಿ ಕೇಳಿ.
ಹಾ, ಹೇಳಿ.
ನೀವು ದಿನ 5 ಕಿಲೋಮೀಟರ್ ಜಾಗಿಂಗ್ ಮಾಡಿ.
ಯಾಕೆ?
ಯಾಕಂದ್ರೆ ನೀವು ದಿನ 5 ಕಿಲೋಮೀಟರ್ ಜಾಗಿಂಗ್ ಮಾಡಿದ್ರೆ ನಿಮ್ ಲೈಫ್ಗೆ 30 ನಿಮಿಷ ಆಡ್ ಆಗುತ್ತೆ.
ಹಾ, ಹೌದಾ?
ಹ್ಞೂ.
ಏ, ಅದೆಲ್ಲ ವೇಸ್ಟ್ ರೀ ಸುಮ್ನೆ.
ಅಯ್ಯ್, ಯಾಕ್ರಿ ಯಾಕ್ರಿ ವೇಸ್ಟ್? 30 ನಿಮಿಷ ನೀವೇನೇನ್ ಮಾಡ್ಬೋದು ಗೊತ್ತೇನ್ರಿ?
ಏನೇನ್ ಮಾಡ್ಬೋದು?
ನಿಮ್ ಲೈಫ್ಗೆ 30 ನಿಮಿಷ ಆಡ್ ಆದ್ರೆ ಸ್ಟಾರ್ ಸುವರ್ಣದಲ್ಲಿ ಬರೋ ಶಾರದೆ ಎಂಬ ಸೀರಿಯಲ್ದು ಒಂದ್ ದಿವಸದ ಎಪಿಸೋಡ್ ನೋಡ್ಬೋದು.
ಅದನ್ನ ಹೋಗ್ಬಿಟ್ಟು ಏನ್ ಮಾಡ್ಲಿ?
ಏನ್ ಇಂಟ್ರೆಸ್ಟಿಂಗ್ ಸ್ಟೋರಿ ಗೊತ್ತೇನ್ರಿ? ಸಿದ್ದು ಮತ್ತೆ ಶಾರದೆ ಕತೆ ಮುಂದೆ ಏನಾಗುತ್ತೆ ಅಂತ ಗೊತ್ತಾಗುತ್ರಿ. ಸಿದ್ದು ನಿಜವಾಗ್ಲೂ ಶಾರದೆನೆ ತುಂಬಾ ಪ್ರೀತಿಸ್ತವನ, ಇಲ್ಲ ಮನೆಯವ್ರ ಒತ್ತಾಯಕ್ಕೆ ಸುಮ್ನೆ ಜ್ಯೋತಿಕನ್ ಮದ್ವೆ ಆಯ್ತಾನ ಅಂತ ಗೊತ್ತಾಗುತ್ರಿ.
ಹಂಗಾರ ನಾನು ಇವತ್ತಿಂದಾನೇ ಓಡಕ್ ಸ್ಟಾರ್ಟ್ ಮಾಡ್ತೀನಿ.
ಆ, ಓಡಿ ಓಡಿ.
ಆದ್ರೆ 5 ಕಿಲೋಮೀಟರ್ ಓಡಕ್ಕೆ 40 ನಿಮಿಷ ಬೇಕು. ನಾನ್ 40 ನಿಮಿಷ ಓಡಿದ್ರೆ 30 ನಿಮಿಷ ಬರುತ್ತೆ. ಇವಾಗ 10 ನಿಮಿಷ ನಂದೇ ಲಾಸ್ ಐತಲ್ಲ.
ಹೌದಲ್ವಾ? ಒಂದ್ ಕೆಲ್ಸ ಮಾಡ್ರಿ.
ಹಾ.
5 ಕಿಲೋಮೀಟರ್ ಓಡೋದ್ ಗಿಡದೇನ್ ಬೇಡ, ಇಲ್ಲಿಂದ ಸೀದಾ.